ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನನ್ನ ಮಗಂದು ಸ್ಕೂಲ್ ಮೊದಲನೇ ದಿನ. ಒಂದು ವೀಕ್ ಆಗಲೇ ಲೇಟಾಗಿದೆ, ಒಂದು ಅಡ್ಮಿಷನ್ ಮಾಡಿದ್ದು ಲೇಟು. ಅವ್ನು ಸ್ಕೂಲ್ಗೆ ಇವತ್ತಿಂದ ಹೋಗ್ತಿದ್ದಾನೆ.
ಹೋಗು.
ಅಡ್ಬೀಳು. ಅದ್ ಬೀಳ್ಬೇಕು. ಗುಡ್ ಬಾಯ್ ಅಲ್ವಾ ನೀನು? ಅಲ್ಲಿ ತಾತಮ್ಮಗೆ ಆ ಸೈಡು. ತಾತಮ್ಮ ಯಾವ ಸೈಡ್ ಇರೋದು?
ಬರ್ತಾ.
ಓದ್ಲಿ, ದೊಡ್ಡನಾಗಿ ದೊಡ್ಡ ಮನುಷ್ಯ ಆಗಪ್ಪ.
ಇಲ್ಲಿ ಪಾಪ ತಗೋ ಸಮರ್ಥ ಇಲ್ಲಿ.
ನಿಂದು ಚಪ್ಪಲಿ ತಮ್ಮ.
ಹ್ಞೂ, ಆಯ್ತು.
ಬ್ಯಾಗ್ ಒಳಗಡೆ ಇಡವ. ಬ್ಯಾಗ್ ಒಳಗಡೆ.
ದೇವರಿಗೆಲ್ಲ ಕೈ ಮುಗಿದು ಅವ್ರ ಅಜ್ಜಿ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಹೊರಟ. ಅವ್ರ ಚಿಕ್ಕಪ್ಪ ಜೊತೆ ಬಿಟ್ಟು ಬರ್ತೀನಿ ನಡ್ರಿ ಅಂತ ಕರ್ಕೊಂಡು ಹೋದ್ರು ಅವ್ರ ಚಿಕ್ಕಪ್ಪ. ಮನೆಯಿಂದ ಖುಷಿಯಾಗೆ ಹೊರಟ ಸ್ಕೂಲ್ಗೆ ಅಂತ.
ಹಾ, ಓಯ್, ಎಲ್ಲೋಯ್ತಿದಿ ಪಾಪ?
ನೀನತ್ತು.
ಅಲ್ಲಿ ಕೂರ ಆ ಕಡೆ.
ಅಲ್ಲಿ ಸ್ಕೂಲ್ ಹತ್ರ ಹೋದ್ಮೇಲೆ ಒಂದು ಸ್ವಲ್ಪ ಡಲ್ ಆದ. ಅವ್ರ ಅತ್ತೆ ಮತ್ತು ನಾನು ಅವ್ರ ಚಿಕ್ಕಪ್ಪ ಮೂರು ಜನನೂ ಹೋಗಿದ್ವಿ ಸ್ಕೂಲ್ ಹತ್ರ. ಅವನದು ಬುಕ್ಸ್ ಎಲ್ಲ ತೊಗೊಂಬರ್ಬೇಕಿತ್ತು ಮತ್ತು ಯೂನಿಫಾರ್ಮ್ ತೊಗೊಂಬರ್ಬೇಕಿತ್ತು, ಹಾಗಾಗಿ ಹೋಗಿದ್ದೆ. ಆಮೇಲೆ ಒಳಗಡೆ ಹೋಗೋವರ್ಗು ಸ್ವಲ್ಪ ಸುಮ್ಮನೆ ಹೋದ. ಅಲ್ಲಿ ಅವರು ಒಳಗಡೆ ಕರ್ಕೊಳ್ಳೋ ಟೈಮಲ್ಲಿ ಬಟ್ಟೆ ಎಲ್ಲ ಹಿಡ್ಕೊಂಡು ಅತ್ಬಿಟ್ಟ, ನಾನು ಹೋಗಲ್ಲ ಅಂತ. ಇನ್ನು ಏಯ್ಟ್ ತರ್ಟಿಯಿಂದನೇ ಅವನಿಗೆ ಸ್ಕೂಲ್ ಬೆಳಗ್ಗೆ ಟೈಮ್ ಆಗಿರೋದ್ರಿಂದ ಅವನಿಗೆ ತಿಂಡಿ ಏನು ಬೇಕೋ ಅದನ್ನಷ್ಟೇ ಮಾಡಿಕೊಂಡು ಹಾಗೆ ಎಲ್ಲ ಬಿಟ್ಟು ಹೋಗಿದ್ದೆ. ಮತ್ತು ಅಲ್ಲಿಂದ ಬಂದು ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಎಲ್ಲ ಕೆಲಸನ ಮುಗಿಸ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಫಸ್ಟ್ ವೀಕಲ್ಲಿ ಬರೀ ಒನ್ ಅವರ್ ಕ್ಲಾಸ್ ಮಾಡಿದ್ರಂತೆ. ಮತ್ತು ಇವ ಇದು ಸೆಕೆಂಡ್ ವೀಕು, ಸೆಕೆಂಡ್ ವೀಕಲ್ಲಿ ಏನೋ ಬರೀ ಟೂ ಅವರ್ಸ್ ಮಾಡ್ತೀವಿ, ಬೇಗ ಬಂದು ಕರ್ಕೊಂಡು ಹೋಗಿ ಅಂತ ಹೇಳಿದರು. ಏಯ್ಟ್ ತರ್ಟಿಗೆ ಅವನ್ನ ಇವಾಗ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ಟೆನ್ ತರ್ಟಿವರ್ಗು ಟೂ ಅವರ್ಸ್ ಮಾಡ್ತಾರಂತೆ. ಟೆನ್ ತರ್ಟಿಗೆ ಹೋಗಿ ಮತ್ತೆ ರಿಟರ್ನ್ ಕರ್ಕೊಂಬರಬೇಕು. ಅಷ್ಟರಲ್ಲಿ ಸ್ವಲ್ಪ ಕೆಲಸನಾದರೂ ಮುಗ್ಸೋಣ, ಅವ್ನು ಬಂದರೆ ಕೆಲಸ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ಟವ್ ಎಲ್ಲ ಕ್ಲೀನ್ ಮಾಡಿಕೊಂಡೆ.
ಕೈ ಕೊಡು, ಹಿಡ್ಕೊತೀನಿ ನಾನು. ಪಾಪ.
ಸ್ಕೂಲಿಂದ ಬರುವಾಗ ಖುಷಿಯಾಗಿ ಬಂದ. ಏನೂ ಮಾಡಲಿಲ್ಲ, ನನ್ನ ಆಟ ಆಡಿಸಿದ್ರು ಅಂತ ಹೇಳಿ ಅಂದ. ನೀನು ಇಲ್ಲೇ ನಿಂತಿದ್ದೀಯಾ, ನಾನು ಬರೋವರೆಗೂ ಹೊರ್ಗಡೆನೇ ಅಮ್ಮ ಅಂತ ಎಲ್ಲ ಮಾತಾಡ್ಕೊಂಡು ಖುಷಿಯಾಗಿ ಬಂದ. ಬ್ಯಾಗ್ ನಾನು ನಾನೇ ಕೊಡು, ನಾನು ಇಟ್ಕೋತೀನಿ ಅಂದರು, ಇಲ್ಲ ನಾನೇ ತಗೊಬರ್ತೀನಿ ಅಂತೇಳಿ ಬಂದು ಅಲ್ಲಿಂದ ಏನು ಮಲ್ಕೊಬಿಟ್ಟ.
ಅದು ಕೇಳು, ನಿಂಗೆ ಅಮ್ಮ ಇಷ್ಟನೋ ಅಪ್ಪ ಇಷ್ಟನೋ?
ಅದು ಒಬ್ಬ ಅಪ್ಪ ಇಷ್ಟ,
ಅಪ್ಪ ಇಷ್ಟ. ಮತ್ತಮ್ಮ
ಅಮ್ಮ ಇಷ್ಟ ಇಲ್ಲ.
ಇಷ್ಟ ಇಲ್ಲ ಯಾಕೆ?
ಇದು
ಅಮ್ಮ ಯಾಕೆ ಇಷ್ಟ ಇಲ್ಲ ನಿಂಗೆ? ಇಲ್ಲಿ ನೋಡು ನನ್ನ, ಅಮ್ಮ ಯಾಕೆ ಇಷ್ಟ ಇಲ್ಲ?
ಇದು ಇಷ್ಟ
ಇಷ್ಟನಾ? ಮತ್ತೆ ಇಷ್ಟ ಇಲ್ಲ ಅಂದೆ? ಹಾಂ,
ಇಷ್ಟ.
ನನ್ನ ಹತ್ರ ಬಂದು ನೋಡಿ ನೀನು ಇನ್ನೊಂದ್ಸಲ. ಆ ಅಮ್ಮ ಇಷ್ಟ ಇಲ್ವಂತೆ, ನೀನು ಬೇಡ ನನಗೆ, ಅಣ್ಣನೇ ಸಾಕು ನನಗೆ. ಅರ್ಥ ಆಯ್ತಾ? ಬರಬೇಡ ನೀನು ನನ್ನ ಹತ್ರ, ಕೇಳಿಸ್ತೈತಾ? ನಿಮ್ಮ ಅಪ್ಪನ ಹತ್ರನೇ ಇರು ನೀನು. ಏನು ಹಂಗೆ ನೋಡ್ತಾ ಇರೋದು? ಊಟ ಮಾಡಲ್ವೇನೋ ಪಾಪ? ಓಯ್ ನೋಡಿ ಈ ಕಡೆ, ಅಮ್ಮ ಕೂಗ್ತೈತ್ ನೋಡು ಅನ್ನು. ಅಮ್ಮೋ, ಅಮ್ಮ ಕೂಗ್ತಾ ಇರೋದು ಕೇಳಿಸ್ತಿಲ್ವಾ ಅನ್ನು, ಬಾಯಲ್ಲಿ ಇಟ್ಕೋಬೇಡ.
ಹ್ಮ್. ಅಮ್ಮ ಕೂಟ ನೋಡು.
ಊಟ ಮಾಡಲ್ವೇನೋ ಪಾಪ?
ಬಾಬಾ.
ಮಲ್ಕತೀಯಾ? ಹ್ಞೂ ಪುರಿ ತಿಂದ್ರೆ ಅನ್ನ ಏನು ತಿಂತೀಯ ನೀನು? ಹಾಂ, ಇವಾಗ ಪುರಿ ತಿಂದರೆ ಏನು ಊಟ ಮಾಡ್ತೀಯಾ? ಮಾತಾಡು. ಸ್ಕೂಲಿಂದ ಬಂದಿದ್ದ ತಕ್ಷಣ ಮಲಗಿದ್ದ. ಇವಾಗ ಎದ್ದು ನನಗೆ ಊಟ ಬೇಡ, ನಾನು ಕಡಲೆಪುರಿ ತಿಂತೀನಿ ಅಂತ ಹೇಳಿ ತಿಂತಾ ಇದ್ದ. ಇನ್ನು ಇವಳು ಅವ್ರ ಅತ್ತೆ ಮನೆ ಹತ್ರ ಹೋಗಬೇಕು, ಹೋಗ್ತೀನಿ ಅಂತ ಅಳ್ತಿದ್ಲು. ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಇವರಿಬ್ಬರನ್ನೂ ಕರ್ಕೊಂಡು ಅವ್ರ ಅತ್ತೆ ಮನೆ ಹತ್ರ ಹೋಗಿದ್ದೆ. ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.